ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಮಧುಗಿರಿ ಸಮಸ್ತ ಜನತೆಗೆ ನಾನು ಈ ಒಂದು ದಿವಸ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಆರೋಗ್ಯಕರ, ಸುಖಕ ಸುಖಕರವಾದಂಥ ವರ್ಷ ಆಗಿರಲಿ. ಮತ್ತು ನಮ್ಮ ಮಧುಗಿರಿ ಜನತೆಗೆ ನಾನು ತಿಳಿಸೋದೇನಂತಂದರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಭಾಳಷ್ಟು ಕಾಮಗಾರಿಗಳು ನಡೀತಾ ಇತ್ತು. ಈ ಒಂದು ಹಂತದಲ್ಲಿ ಹಂತ ಹಂತವಾಗಿ ಮಧುಗಿರಿ ಪುರಸಭಾ ವ್ಯಾಪ್ತಿಯಲ್ಲಿ ತುಂಬಾ ಬದಲಾವಣೆ ಕಾಣಬೇಕು ಅಂತೇಳಿ ಮಾನ್ಯ ಸಚಿವರು ಕೆ ಎನ್ ರಾಜಣ್ಣ ಸಾಹೇಬರು ಹಾಗೂ ಅವರ ಸುಪುತ್ರರಾದಂಥ ರಾಜಣ್ಣ ರಾಜೇಂದ್ರ ರಾಜಣ್ಣ ಅವರು ಭಾಳಷ್ಟು ಶ್ರಮಪಟ್ಟು ಅನುದಾನಗಳನ್ನ ತಂದು ನಮ್ಮ ಪುರಸಭೆನ ಬಡ್ತಿ ಮೇರೆಗೆ ನಗರಸಭೆ ಮಾಡಬೇಕು ಅಂತೇಳಿ ಎಲ್ಲ ಸೌಲ ಸೌಕರ್ಯಗಳನ್ನು ಸವಲತ್ತುಗಳನ್ನು ಒದಗಿಸಿಕೊಟ್ಟು ವಾರ್ಡ್ ವಿಂಗಡಣೆ ಮಾಡೋದಕ್ಕಾಗಲಿ ಮತ್ತು ವಾರ್ಡ್ ಅಭಿವೃದ್ಧಿಗಳಿಗಾಗಲಿ ಎಲ್ಲ ಶ್ರಮಿಸಿ ಈ ಒಂದು ಮಧುಗಿರಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡೋದಕ್ಕೆ ಎಲ್ಲ ಸಕಲ ಸೌಕರ್ಯಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಈ ವರ್ಷ ಎಲ್ರಿಗೂ, ಮಧುಗಿರಿ ಸಮಸ್ತ ಜನತೆಗೂ ಒಳ್ಳೆಯದಾಗಲಿ, ದೇವರ ಆಶೀರ್ವಾದ ಎಲ್ರಿಗೂ ಇರಲಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಸಂತುಷ್ಟಿಯಾಗಿ ಮಳೆ ಆಗಿತ್ತು, ಬೆಳೆ ಆಗಿತ್ತು, ಅದೇ ರೀತಿ ಈ ವರ್ಷ ಕೂಡ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲ ರೈತ ವರ್ಗದವ್ರಿಗೂ ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.